ಪ್ರಶ್ನೆ: ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಯನ್ನು ಫಂಫ್ಪೈ ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಉತ್ತರ: ಎರಡು ಸಾವಿರ ಹದಿನಾರು. ಪ್ರಶ್ನೆ: ಫಂಫ್ಪೈ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಯ ಮುಖ್ಯ ಉದ್ದೇಶವೇನು? ಉತ್ತರ: ನೈಸರ್ಗಿಕ ವಿಕೋಪಗಳು, ಕೀಟಬಾಧೆಗಳು ಮತ್ತು ರೋಗಗಳಿಂದ ಬೆಳೆ ನಷ್ಟವನ್ನು ಅನುಭವಿಸುವ ರೈತರಿಗೆ ಆರ್ಥಿಕ ನೆರವು ನೀಡುವುದು. ಪ್ರಶ್ನೆ: ಈ ಯೋಜನೆಯಡಿ ಯಾವ ರೀತಿಯ ಬೆಳೆಗಳಿಗೆ ವಿಮೆ ಮಾಡಬಹುದು? ಉತ್ತರ: ಆಹಾರ ಬೆಳೆಗಳು, ಭತ್ತ, ಗೋಧಿ ಇತ್ಯಾದಿ, ಎಣ್ಣೆಕಾಳುಗಳು ಮತ್ತು ವಾರ್ಷಿಕ ವಾಣಿಜ್ಯ ತೋಟಗಾರಿಕಾ ಬೆಳೆಗಳು. ಪ್ರಶ್ನೆ: ರೈತರು ಮುಂಗಾರು, ಖಾರಿಫ್ ಬೆಳೆಗಳಿಗೆ ಎಷ್ಟು ಪ್ರೀಮಿಯಂ ಪಾವತಿಸಬೇಕು? ಉತ್ತರ: ವಿಮಾ ಮೊತ್ತದ ಎರಡು ಪರ್ಸೆಂಟ್. ಪ್ರಶ್ನೆ: ಹಿಂಗಾರು, ರಬಿ ಬೆಳೆಗಳಿಗೆ ರೈತರು ಪಾವತಿಸಬೇಕಾದ ಪ್ರೀಮಿಯಂ ಎಷ್ಟು? ಉತ್ತರ: ವಿಮಾ ಮೊತ್ತದ ಒಂದೂವರೆ ಪರ್ಸೆಂಟ್. ಪ್ರಶ್ನೆ: ವಾರ್ಷಿಕ ವಾಣಿಜ್ಯ ತೋಟಗಾರಿಕಾ ಬೆಳೆಗಳಿಗೆ ರೈತರು ಪಾವತಿಸಬೇಕಾದ ಪ್ರೀಮಿಯಂ ಎಷ್ಟು? ಉತ್ತರ: ವಿಮಾ ಮೊತ್ತದ ಐದು ಪರ್ಸೆಂಟ್. ಕನ್ನಡ ರಸಪ್ರಶ್ನೆಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಅನ್ನು ಫಾಲೋ ಮಾಡಿ, ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿ, ಇನ್ಸ್ಟಾಗ್ರಾಮ್ಗೆ ಜಾಯಿನ್ ಆಗಿ.